ಸೊ ನಮಸ್ಕಾರ ಕನ್ನಡಿಗರೇ, welcome back to my YouTube channel. ಇವತ್ತು ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಒಬ್ಬರು ಇಂಪಾರ್ಟೆಂಟ್ ಪರ್ಸನ್ ಬರ್ತಡೇ, ಅದಕ್ಕೆ ಬಂದಿದ್ದೀವಿ ನಮ್ಮೂರಿಂದ ಇಲ್ಲಿಗೆ. ನೀವು ಓದ್ಲಾಗಲ್ಲಿ ನೋಡಿರ್ತೀರ ಅವ್ರು ಯಾರು ಅಂತ. ಅವ್ರದ್ದು ಇವತ್ತು ಬರ್ತಡೇ ಟ್ವೆಂಟಿ ಫಿಫ್ತ್ ಏಪ್ರಿಲ June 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 twenty fifth.
ಕನ್ನಡದಾಗ ಹೇಳ್ರಿ.
Processing ನಡೀತೈತಿ ಈಗ. ನಮ್ಮ ಮಾವರು ಜೂಲ ತರಕ್ಕೆ ಹೋಗ್ರೆ, ಜೂಲ ತಂದಮೇಲೆ ರೆಡಿ ಮಾಡಿ ಅವ್ರು ಯಾರಂತ ತೋರಿಸ್ತೀವಿ. ಅವರಿಗಾಗಿ ಫೋಟೋ ಶೂಟ್, ಶಾಮಿಯಾನ, ಊಟದ ವ್ಯವಸ್ಥೆ ಎಲ್ಲ ಐತೆ. ನೋಡಿ ತೋರಿಸ್ತೀನಿ.
Fifteen minutes later.
Ready ಮಾಡ್ತಾಯಿದ್ದಾರೆ. ಇದು ಮಳೆ ಇವತ್ತೇ ಬರ್ತೈತೆ, ರೆಡಿ ಮಾಡಿ ನಿಧಾನಕ್ಕೆ.
Five minutes later.
ಇವಾಗ ಕೆಸರಾದಲ್ಲ ಕಾಲು ಕಾಲು ಕೆಸರು ಕಟ್ರಿ ಕಟ್ರಿ. ಅಣ್ಣ ಆರಾಮ?
ಹ್ಞೂ ಆರಾಮಪ್ಪ.
ಊಟ
ಊಟ ಮಾಡ್ಬೇಕು. ಬೆಳಗ್ಗೆ ತಿಂಡಿ ಆಗೈತೆ, ಊಟ ಮಾಡಕ್ಕೆ ಜಾಸ್ತಿ ನೋಡ್ಬೇಡ.
ಹ್ಞೂ
ತಿರುಪತಿ ಹೋಗಿದ್ವಿ,
ಎಲ್ಲಿ
ಬೇಡ ತಿರುಪತಿ ಹೋಗಿದ್ವಿ,
ಎಲ್ಲಿ
ತಿರುಪತಿ.
ಯಾರ್ಯಾರು?
Fifteen minutes later.
So guys, ಅವ್ರಿನ್ನೂ <laughs> ರೆಡಿ ಮಾಡ್ತಾನೆ ಇದ್ದಾರೆ. ಆವಾಗಲೇ ಕ್ಯಾಮ್ರಾ ಉಲ್ಟಾ ಇಟ್ಕೊಂಡ್ಬಿಟ್ಟಿನಿ. ಅವ್ರನ್ನೂ ರೆಡಿ ಮಾಡ್ತಾಯಿದ್ದಾರೆ. ಅವ್ರನ್ನೂ ರೆಡಿ ಮಾಡೋದು ಇನ್ನೂ ಒಂದು ಅವರ್ ಆಗ್ಬೋದು. ಮಾಡಲಿ, ನಿಧಾನಕ್ಕೆ ಮಾಡಲಿ, ಸುಮ್ಮನೆ ಅವರಿಗೂ ಅವಸರ ಮಾಡೋಂಗಿಲ್ಲ ನಾವು. ನನಗೂ ಸಂಜೆ ಸಂಕಷ್ಟಿ ಇದೆ, ಸಂಕಷ್ಟಿ ಹೋಗ್ಬೇಕು, ಹೋಗ್ತೀವಿ. ಬೇಗ ಆಗುತ್ತೆ, ಬೇಗ ಬೇಗ ಆಗುತ್ತೆ. ಅವ್ರು ಮಾಡಲಿ, ನಿಧಾನಕ್ಕೆ ಮಾಡಲಿ, ಏನು ಅವಸರ ಏನಿಲ್ಲ. ಅವ್ರನ್ನ ರೆಡಿ ಮಾಡ್ತಾರೆ, ಲೇಟ್ ಆಗುತ್ತೆ ಬರೋಬ್ಬರಿ. ಅದಕ್ಕೆ ಸೀದಾ ಅವ್ರು ರೆಡಿ ಮಾಡಲಿ, ಆಮೇಲೆ ನಿಮಗೆ ತೋರಿಸ್ತೀನಿ.
Two hours later.
Camera on ಆಗ್ಯದ
ಸ್ವಾಮಿ ನೀವು ಯಾರು?
ಹಾ, ನಾನ್ ಕಣ ಕಂದ.
ನಿಗಿರ್ಕಂಡ ಅವ್ರ ಆಚಾರ್ಯ ಎಲ್ಲ ಕುಡಿದ್ರೆ ತಲೆ ಹಿಡ್ಕೊಂಡೈತ್ ನನ್ ಮಗ ಈಗ ನಿಗಿರ್ಕಂಡ ಇವನು ಸ್ವಾಮಿ. ಹ್ಮ್ ಹೇಳಪ್ಪ.
ಕಂದ. ಹೇಳಪ್ಪ.
ಅಲ್ಲ ಹೇಳಿ ಸ್ವಾಮಿ.
ಓ, ಅಲ್ಲಿ ದುರಂಕಾರದ ಮಾತುಗಳು.
ಅಯ್ಯ, ನೀನ್ ಹೇಳಿದ್ ಒಂದು ಆಗ್ಲ, ನೀನ್ ನಿನ್ ಮಾತು ಕೇಳಿ ಕೇಳಿ ಸುಮ್ನೆ ಉಣ್ಕೊಂಡು ಹೋದೆ ನಾನು.
Five minutes later.
Ma'am ಓಯ್ ಅಯ್ಯೋ.
Two hours later.
So guys, ಎಲ್ಲ ಮುಗೀತು. ಫೋಟೋ ಶೂಟಿಂಗ್ ಎಲ್ಲ ಮಾಡ್ಕೊಂಡ್ರು. ಫೋಟೋ ಶೂಟಿಂಗ್ ಮಾಡ್ಕೊಂಡು ಈಗ ಫಸ್ಟ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ ದೇವಸ್ಥಾನದಲ್ಲಿ ಹಣ್ಣುಕಾಯಿ ಮಾಡಿಸ್ಕೊಂಡು ಸೀದಾ ಹೋಗ್ಬೇಕು. ಗಡ್ಡೆ ಅಂತ ತಗೋ. ಅನಾಹುತ.
ತ್ರಿಶೂಲ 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 ಇಲ್ಲ ಇಲ್ಲಿ ಕಣ್ಣೆ ಕಂಡಿಲ್ಲ ನೀನು, ಕಣ್ ಬಿಡ ಕ್ಲೀನಾಗಿ.
ಸೀದಾ ಮನೆ.
Fifteen minutes later.
ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ. ನೆನಪೆಂದರೆ ಮಳೆಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿಯೋ, ನನ್ನೆದೆಯ ಬಾಂದಳದಿ.
Two hours later.
Friends, ಇವತ್ತು ನಾವು ನಮ್ಮ ಶಿವಾಜಿಕ ಸರ್ಕಾರ ಹೋರಿದು ಪ್ರಥಮ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡಿದ್ವಿ. ಅದರಲ್ಲಿ ಒಂದು ಮುನ್ನೂರು ಜನಕ್ಕೆ ಊಟಕ್ಕೆ ಅಂತ ಅಡುಗೆ ಮಾಡಿಸಿದ್ವಿ. ಮಳೆ ಕಾರಣದಿಂದ ಒಂದು ನೂರೈವತ್ತು ಜನ ಊಟ ಮಾಡಿದ್ರು, ಇನ್ನೊಂದು ನೂರೈವತ್ತು ಜನದ ಊಟ ಉಳಿದ್ಬಿಟ್ಟಿತ್ತು. ನಾವು ಯಾರಿಗೆ ಕೊಡ್ಬೇಕಪ್ಪ ಅಂತ ಯೋಚನೆ ಮಾಡ್ಬೇಕಾದ್ರೆ ನಮಗೊಬ್ರು ಯಾರೋ ಒಬ್ರು ಹಿಂಗೆ ಸಂದೇಶ ಕೊಟ್ಟರು. ಅಕ್ಕಿ ಪಿಕ್ಕಿ ಕ್ಯಾಂಪಲ್ಲ ಅಣ್ಣ ಇದು, ಇದಕ್ಕೆ ಏನಂತಾರಣ್ಣ,
ಕ್ಯಾಂಪ್ ಅಂಬೇಡ್ಕರ್ ನಗರ,
ಎಲ್ಲಿ ಬರ್ತದಣ್ಣ ಇದು?
ಇದು ಇದು ತುಂಗಾ ಮೇಲ್ದಂಡೆ ಮಲಗೇನಹಳ್ಳಿ
ಮಲ್ಲಿಗೇನಹಳ್ಳಿ.
ಹಾಂ
ಎಂಟನೇ ವಾರ್ಡಲ್ಲಿ ಬರುತ್ತೆ.
ಹಾಂ, ತುಂಗಾ ಮೇಲ್ದಂಡೆ ಎಂಟನೇ ವಾರ್ಡಲ್ಲಿ ಇದು ಅಕ್ಕಿ ಪಿಕ್ಕಿ ಕ್ಯಾಂಪ್ ಅಂಬೇಡ್ಕರ್ ನಗರ ಬರುತ್ತೆ ನೋಡ್ರಿ.
ಮೇಲ್ದಂಡೆ ಬರುತ್ತೆ, ಅಕ್ಕಿ ಪುಕ್ಕಿ ಕ್ಯಾಂಪು ಅಂಬೇಡ್ಕರ್ ನಗರ ಅಂತ ಬರುತ್ತೆ.
ಇನ್ನು ಉಳಿದಿದ್ದ ಅನ್ನನ ಊಟನ ಮತ್ತು ನಾವು ಎಲ್ಲ ಇಲ್ಲೆಲ್ಲ ಹಂಚಿದ್ವಿ. ಎಲ್ಲ ತುಂಬ ಖುಷಿ ಪಟ್ರು, ಯಾರೂ ಗರ್ವ ಮಾಡಲಿಲ್ಲ ಅನ್ನಕ್ಕೆ, ತುಂಬ ಖುಷಿ ಪಟ್ರು. ಅಣ್ಣ, ಈ ಮಳೆಗಾಲದಲ್ಲಿ ಇಂಥ ಊಟ ತಂದ್ಕೊಟ್ಟಿರಲ್ಲ ಅಂತ.
Thanks ಅಣ್ಣ.
ಅಣ್ಣ, ನಿಮ್ಮ ಅನಿಸಿಕೆ ಏನಣ್ಣ? ನಾವು ಊಟ ತಂದ್ಕೊಟ್ಟಿದ್ದು ನಿಮ್ಗೆ ಇಷ್ಟ ಅಥವಾ ಅಥವಾ ಬೇರೆ ಥರ ಏನಾರು ಆಯ್ತಣ್ಣ?
ಇಲ್ಲ, ತುಂಬಾ ಖುಷಿ ಆಯ್ತಣ್ಣ. ಯಾಕಂದ್ರೆ ಇಲ್ಲಿ ಈಗೆಲ್ಲ ತುಂಬಾ ವ್ಯಾಪಾರ ಮಾಡ್ಕೊಂಡಿದ್ದಣ್ಣ. ಇಲ್ಲಿ ಇವತ್ತಿದ್ರೆ ನಾಳೆ ಇರಲ್ಲ. ಇಂಥವ್ರಿಗೆಲ್ಲ ಒಂದು ಉಪಯೋಗ ಮಾಡಿರೋದಕ್ಕೆ ಊಟ ಉಪಯೋಗ ಮಾಡಿದೀರಾ, ಅದ್ರಿಗೆಲ್ಲ ತುಂಬಾ thanks ತಲುಪಿಸ್ತೇವಣ್ಣ ನಿಮಗೆ.
ಅಣ್ಣ ಮತ್ತೇನು ಅನ್ನಿಸ್ತಾ ಅಣ್ಣ ನಿಮಗೆ?
ಇಲ್ಲೆಲ್ಲ ಬಡವ್ರಿಗೆ ಭಾಳ ಹೆಲ್ಪ್ ಮಾಡಿದ್ರ, ಅದಕ್ಕೋಸ್ಕರ ಪಾಪ ಒಂದು ಬ
ಹಿಂಗೆ ಮುಂದೆ ನಡೆದ್ರೆ ನಾಲ್ಕು ಜನಕ್ಕೆ ಊಟಕ್ಕೆ ನಿಮ್ಗೆ ಎಲ್ಲದೂ ಒಂದು ಇದಾಗುತ್ತಣ್ಣ.
ಖಂಡಿತ ಅಣ್ಣ, ನಮ್ಮ ಕೈ ಸಾಧ್ಯ ಆದಷ್ಟು ನಾವು ಮಾಡ್ತೀವಣ್ಣ.
ಹೌದಣ್ಣ.
ಒಂದ್ಸರಿ ನಮ್ಮ ಶಿವಾಜಿಕ ಸರ್ಕಾರ ಹೋರಿಗೆ ಮತ್ತು ಒನ್ ಟ್ವೆಂಟಿ ಸಾಮ್ರಾಜ್ಯಕ್ಕೆ ಹುಟ್ಟುಹಬ್ಬ ಶುಭಾಶಯಗಳು ಹೇಳ್ಬಿಟ್ರಣ್ಣ.
ನಾವು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳಣ್ಣ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ.
ಶಿವಾಜಿಕ ಸರ್ಕಾರ ಶಿವಮೊಗ್ಗ ಶಿವಾಜಿ
ಶಿವಾಜಿಕೆ ಸರ್ಕಾರಕ್ಕೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಅಣ್ಣ. ತ್ಯಾಜ್ವಳ್ಳಿ ಇದು ಹೋರಿ.
ತ್ಯಾಜ್ಬಳಿದ ಹಾ
ಹಾಂ, ತ್ಯಾಜ್ವಳ್ಳಿ, ತ್ಯಾಜ್ವಳ್ಳಿ ಪ್ರಾಪರ್ ತ್ಯಾಜ್ವಳ್ಳಿ ಅಣ್ಣ, ಶಿವಮೊಗ್ಗ ತಾಲೂಕು.
ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತಾಲೂಕು, ತ್ಯಾಜುವಳ್ಳಿ, ಶಿವಾಜಿಕ ಶಿವಾಜಿಕ
ಹಾಂ, ಶಿವಾಜಿಕ ಸರ್ಕಾರ ಅಣ್ಣ,
ಶಿವಾಜಿ ಸರ್ಕಾರ ಹುಡುಗರಿಗೆ ಮತ್ತೆ ಹೋರಿಗಳಿಗೆಲ್ಲ ಹುಟ್ಟುಹಬ್ಬದ
ಸರ್ಕಾರ.
ಒನ್ ಟ್ವೆಂಟಿ ಸಾಮ್ರಾಜ್ಯ ಅಣ್ಣ, ಒನ್ ಟ್ವೆಂಟಿ ಸಾಮ್ರಾಜ್ಯ ಗೆಳೆಯರ ಬಳಗಕ್ಕೆ.
ಆರ್ಥಿಕ ಶುಭಾಶಯಗಳು. ಒನ್ ಟ್ವೆಂಟಿ ಸಾಮ್ರಾಜ್ಯದಿಂದ ನಾವು ತಲುಪಿಸಿರೋ ಅಕ್ಕಿ ಪಿಕ್ಕಿ ಕ್ಯಾಂಪ್ ಅಂಬೇಡ್ಕರ್ ನಗರದಿಂದ ತಲುಪಿಸ್ತಿರೋದ್ರಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮಗೆ ನೂರಾರು ವರ್ಷ ಕಾಲ ಚೆನ್ನಾಗಿದ್ದೆ ನಮ್ಗೆ ತಮ್ಮಂತ ಬಡವರಿಗೆಲ್ಲ ಅನ್ನದಾನ ಸಂಪಾದನೆ ಮಾಡಿದ್ರೆ ತುಂಬಾ ಉಪಯೋಗ ಆಗುತ್ತಣ್ಣ.
Thanks ಅಣ್ಣ.
ಗೈಸ್, ನಾನಲ್ಲಿ ಇದ್ದಿಲ್ಲ, ನನಗೆ ಲೇಟ್ ಆಗಿಬಿಡ್ತು, ನಾನು ಬಂದುಬಿಟ್ಟೆ. ಆಮೇಲೆ ನಮ್ಮ ಮಾವರೇ ಹೋಗಿ ಅಲ್ಲಿ ಅನ್ನದಾನ ಮತ್ತೆಲ್ಲ ಮಾಡ್ಕೊಂಡು ಬಂದರು. ಅದನ್ನು ಕ್ಲಿಪ್ ಹಾಕಿದ್ದೀನಿ, ನೋಡ್ತೀನಿ, ನೋಡಿರ್ತೀರ. ಈ ವ್ಲಾಗಲ್ಲಿ ಇಷ್ಟೇ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸ್ಟೇ ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಆಮೇಲೆ ಬಡವ್ರ ಮಕ್ಕಳನ್ನ ಬೆಳೆಸಿ, ಬಡವ್ರ ಹೋರಿನ ಹರಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸರ್ವಂ ಸನಾತನಂ.